ಹೋಗ್ಬೇಡ ಅಂತೇಳಿ ನನ್ನ ಹೆಸರು ಹೇಳ್ಬೇಡ್ರಿ,
ಹೋಗೋದಾದ್ರೆ ಹೋಗ್ರಿ ನಮ್ಮ.
ಹೋಗ್ರಿ ಸಮಾಜ ಬೇಡ್ಲಕ್ಕೆ ಹೋಗ್ರಿ. Yatnal ಮುಖ್ಯಮಂತ್ರಿ ಮಾಡಿರಿ, yatnal ಮಂತ್ರಿ ಮಾಡಿರಿ, yatnal ನಾನೇ ಬೇಡಲ್ಲ ಮಂತ್ರಿ, ನೀವು ತಲೆ ಕೆಡಿಸ್ಕೋಬಾರ್ದು ಅಂತ ಹೇಳೀನಿ. ಅದಕ್ಕೆ ಕೂಡಲ ಸಂಗಮ ಸ್ವಾಮಿಗಳ ಬಗ್ಗೆ ಹಗುರವಾಗಿ ಮಾತಾಡೋದು ಇವ್ರಿಗೆ ಯಾರಿಗೂ ನೈತಿಕತೆ ಇಲ್ಲ. ಇವರೆಲ್ಲ ಕಳ್ಳರದಾರ, ಇವರೆಲ್ಲ ಅವ್ರು ಉಪಯೋಗ ತೊಗೊಂಡವ್ರು ಅದಾರ. ಪಾಪ ಅದೇ ವಿನಯ್ ಕುಲಕರ್ಣಿ ಮಾತಾಡೋದ ನಿನ್ನವರೆಗೆ ಏನಾರ ಈ ಲಕ್ಷ್ಮೀ ಹೆಬ್ಬಾಳ್ಕರ್ ಹೇಳ್ತಾರೆ ಹಂಗೆ yatnalರು ಒಬ್ಬರೇ ನಾಯಕರು ಅನ್ನತ್ತೆ. ಮಾಡಿಸುವ 2A ನೀನೇ ನಾಯಕ ಆಗು, ನಿನಗೆ ಬಂದು ಹಾರ ಹಾಕ್ತೀವಿ. ಅದೇ ನಮ್ಮ ನಿರಾಣಿ ಹೇಳಿದ್ರಲ್ಲ, ಎಷ್ಟೋ ತೊಲಿ ಬಂಗಾರ ಹಾಕ್ತಾನಂತ ಹೇಳಿದ್ರಲ್ಲ, ನಿಮ್ಮ ಬೆಳಗಾವ್ದಾಗ ಹೇಳಿದ್ರಲ್ಲ ರೀ, ನಾವು 2 ಕೆಜಿ ಹಾಕ 5 ಕೆಜಿ ಹಾಕೋಣ ಅಂತ ಮಾಡಿಸ್ತೀರ?
ಬಂಗಾರ ಬಂಗಾರ 2 ಕೆಜಿ 2 ಕೆಜಿ.
ನಾ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರಿಗೆ ಕೇಳ್ತೀನಿ, ಇಡೀ ಪಂಚಮಸಾಲಿ ಸಮುದಾಯದಿಂದ ನಿಮ್ಗೆ 5 ಕಿಲೋ ಬಂಗಾರ ನಾನೇ ಹಾಕಿಸ್ತೀನಿ, ನನ್ನ ಜವಾಬ್ದಾರಿ. 2A ಕೊಡಿಸ್ತೀರಿ. ಮತ್ತು ಕೂಡಲ ಸಂಗಮ ಸ್ವಾಮಿಗಳ ಹೋರಾಟದಿಂದ ಬರೀ ಪಂಚಮಸಾಲಿಯರಿಗೆ ಅನುಕೂಲ ಆಗಿಲ್ಲ. 5 ಇದ್ದಿದ್ದು 7 ಮಾಡಿ, 3B ಇದ್ದಿದ್ದು 2D ಮಾಡಿ ನಮ್ಗೆ ಕೊಟ್ಟಾರ. ಅದ್ರೊಳಗೆ ಜೈನರದಾರ, ಮರಾಠರದಾರ, ಕುರುಬ ಜನಾಂಗದ ಯಾವುದೋ ಕೆಲವೊಂದು ಕಮ್ಯುನಿಟಿ ಬಿಟ್ಟು ಹೋಗಿದ್ದು ಅವು ಸೇರಿ ಅವು, ಅಲ್ಲಿಂದ ಕ್ರಿಶ್ಚಿಯನ್ರದಾರ, ವೈಷ್ಣವತ್ವ ಒಂದು ಯಾವುದೋ ಜಾತಿ ಅದು ಅದ. ಅಂದ್ರೆ ಇಷ್ಟೆಲ್ಲ ಜಾತಿಗಳು ಕೂಡಿ ಕೊಟ್ಟಾರ. ಬರೀ ಅದು ಮತ್ತು ವೀರಶೈವ ಲಿಂಗಾಯತರು ಎಲ್ಲ ಅದಾರ, ಆದಿ ಬಣಿಗರು ಅದಾರ, ಕೂಡೊಕ್ಕಲಿಗರು ಅದಾರ, ಲಿಂಗಾಯತ ರೆಡ್ಡಿ ಅದಾರ. ಅಂದ್ರೆ ಇಡೀ ಸಮುದಾಯಕ್ಕೆ ಈ ಹೋರಾಟದ ಲಾಭ ಆಗೈತಿ. ಮತ್ತು ಕೂಡಲ ಸಂಗಮ ಸ್ವಾಮಿಗಳು ಯಾರ ಕಡೆನೂ 1 ರೂಪಾಯಿ ದುಡ್ಡು ತಿಂದಿಲ್ಲ. ನಾವೇ ಯಾರು ದುಡ್ಡು ಕೊಟ್ರೆ ಪಾಪ ಅವ್ರ ಬಲ್ಲಿ ಇಲ್ರಿ, ಅಲ್ಲಿ ನಮ್ಮ ಸಮಾಜ ಅಧ್ಯಕ್ಷದ ಅವನ ಕೈ ಕೊಡು ಅಂದ. ನಾವೆಲ್ಲ
ಫೈರ್ ಬ್ರ್ಯಾಂಡ್ yatnal ಅವರು ಯಾವಾಗ ಫೈರ್ ಆಗ್ತಾರೆ?
ಮೆಲಡಿ ಲೋಗೋ
ಯಾಕಂದ್ರೆ ಅದೊಂದು ಮೂರ್ತಿ ಏನೋ ಒಂದು ಮಿಕ್ಸ್ ಆಗ್ತಾ ಇದೆ.
ಯಾವ ಮೂರ್ತಿ ರೀ?
ಒಂದು ಅಂದ್ರೆ ಮುಹೂರ್ತ ನಿಗದಿ ಆಗಬೇಕು.
ಮೆಲಡಿ
ಏನೋ ನೋಡ್ರಿ, ಇನ್ನೂ ಭಾಳ ಟೈಮ್ ಐತಿ, 3 ವರ್ಷ ಐತಿ. ಏನೋ ಏನೇನು ಬದಲಾವಣೆ ಆಗ್ತಾವೋ ಏನೇನು ಗೊತ್ತಿಲ್ಲ.
ನಾಲ್ಗೆಗೂ ಲಿಂಕ್ ಇಲ್ಲ, ಮೆದುಳಿಗೂ ನಾಲ್ಗೆಗೂ ಲಿಂಕ್ ಇಲ್ಲ ಅಂತ ಹೇಳ್ಬಿಟ್ಟು ಹೆಬ್ಬಾಳ್ಕರ್ ಮೇಡಮ್ ಅವರು
ಹಾಂ, ಯಾರ್ರೀ
ಹೆಬ್ಬಾಳ್ಕರ್, ನೀವು ಪಕ್ಷ ವಿರೋಧಿ
ಹೇಳಿದ್ರು.
ಅವ್ರದ್ದು ಮೆದುಳು ಯಾರ ಬಳಿ ಐತೋ ಗೊತ್ತಿಲ್ಲ, ಹೃದಯ ಯಾರ ಬಳಿ ಐತೋ ಗೊತ್ತಿಲ್ಲ.
ಚಟುವಟಿಕೆ.
ಲಕ್ಷ್ಮೀ ಹೆಬ್ಬಾಳ್ಕರ್ ನಾನು ಹಿಂಗತ್ತೀನಿ ನೋಡ್ರಿ, ಇನ್ನೊಂದು ಸ್ವಲ್ಪ ಬಾಯಿ ಬಿಟ್ರೆ ಅಂದ್ರೆ ಇನ್ನೂ ಭಾಳ ಮುಂದಕ್ಕೆ ಹೋಗ್ತೇನೆ. ಅಷ್ಟಕ್ಕೆ ಅವ್ರದ್ದು ತಮ್ಮ ಇತಿಮಿತಿಯೊಳಗಿರಲಿ. ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಸಮಾಜ ಹೆಸರು ಹೇಳಿ ಒಂದು ವೇಳೆ ಮೀಸಲಾತಿ ಸಿಗದೇ ಇದ್ದರೆ ನಾನು ರಾಜೀನಾಮೆ ಬೀಸಾಕ್ತೀನಿ ಅಂತ ಗೋಕಾಕ್ನಾಗ ಏನು ಭಾಷಣ ಮಾಡಿದ್ರಲ್ಲ, ಇವತ್ತು ನಮ್ಮ ಲಿಂಗಾಯತರು ಎಲ್ಲ ಹೊಡೆಸಿದ್ರಲ್ಲ ಸುವರ್ಣಸೌಧ ಮುಂದೆ, ಯಾಕೆ ಸಿದ್ದರಾಮಯ್ಯನವ್ರು ಕೇಳಲಿಲ್ಲ? ಇವತ್ತು ರಾಷ್ಟ್ರೀಯ ಮಾನವ ಹಕ್ಕು ಇವತ್ತು ಹೈಕೋರ್ಟಿಗೆ ಹೋಗಿ ಕೂಡಲ ಸಂಗಮ ಸ್ವಾಮಿಗಳು ಇವತ್ತು ತನಿಖೆಗೆ ಆದೇಶ ಆಯಿತು, ಜುಡಿಷಿಯರಿ ಎನ್ಕ್ವೈರಿ ಆಗಬೇಕು, 3 ತಿಂಗಳದಾಗ ರಿಪೋರ್ಟ್ ಕೊಡಬೇಕು, ಯಾರ್ಯಾರು ಪೊಲೀಸ್ ಅಧಿಕಾರಿಗಳು ತಪ್ಪು ಮಾಡ್ಯಾರ. ಆ ಮೊದಲ ADGP ಜೈಲಿಗೆ ಹೋಗ್ಬೇಕು. ಅವ ಯಾವ ಅದಾನಲ್ಲ ಹಿತೇಶ ಏನು ಹಿತೇಂದ್ರ ಅವ, ಅಲ್ಲೊಬ್ಬ ಇನ್ನೊಬ್ಬ ಲೋಫರ್ ಅವ ಬಾಯಿ ಹೋದು ನಮ್ಮ ಅದು ಸಮಾಜಕ್ಕೆ ಹೊಡೆದಾನಲ್ಲ ಅವ, ಗಡೇಕರ ಬಡೇಕರ ಅವ PSI CPI, ಅವ್ನಿಗೆ 10,000 ರೂಪಾಯಿ ಬಹುಮಾನ ಕೊಟ್ಟಾನವ ಹಿತೇಂದ್ರ.
ಇತ್ತೇನು?
ಮನೆ ವಿಧಾನಸಭಾದಾಗ ಹೇಳೀನಿ.
ಇಂಥ ಅಯೋಗ್ಯರೆಲ್ಲ ADGP ಅವ್ನ ಮುಂದೇನೋ ಬೆಂಗಳೂರು ಕಮಿಷನರ್ ಮಾಡ್ತೀನಿ ಅಂತೇನೋ ಮಾತು ಕೊಟ್ಟಿದ್ರೆ ಕಾಣಿಸ್ತೈತೆ. ಇವು ನಮ್ಮ BJP ಹಾಗೆ ಅದಾವೆ. ಇವ್ರ ಬಳಿ ಇಂಟಿದ್ದವರೆಲ್ಲ ದೊಡ್ಡ ದೊಡ್ಡ ಪೋಸ್ಟಿಗೆ ಹೋಗ್ಯಾರ ಅಂದ್ರೆ ಇವ್ರದ್ದೆಲ್ಲ ಹೋಗಿ ಹೇಳಿಬಿಟ್ಟಾರೆ ಸಿದ್ದರಾಮಯ್ಯ. ಇಂಥ ಪೊಲೀಸ್ ಅಧಿಕಾರಿಗಳು ಇಟ್ಕೊಂಡಾರ ಇವರು. ಆ ಹಿತೇಂದ್ರ ಮನುಷ್ಯತ್ವನೇ ಇಲ್ಲ ಅವನಿಗೆ. ಹೇಳಿ ನಾವು ವಿಧಾನಸಭೆದಾಗೆ ಚಾಲೆಂಜ್ ಮಾಡಿ ನನಗೆ, ನೀ ಎಲ್ಲಿ ಹೋಗೋದಿಲ್ಲಪ್ಪ ತಾಯಿ, ನನ್ನ ಕಣ್ಣು ಮುಂದೆ ನೀನು, ನಾ ಯಾರು ಪೊಲೀಸ್ ಆಫೀಸರ್ ಶಾಪ್ ಕೊಟ್ಟಿನ ನೋಡಿ ಹಾಗೆ ಇಲ್ಲೊಬ್ಬ ಮೆಟ್ಕೊಟ್ಟಿದ್ದ, ನಾನು ಬಿಜಾಪುರ ಸಿಕ್ಕಂಗೆ ಹೊಡೆದಿದ್ದವ. ಅವನಿಗೆ ಹೇಳಿದ್ದೆ, ನೀನು ಒಂದು ದಿವಸ ನಾ ಮಂತ್ರಿಯಾಗಿ ನೀನು ನಮ್ಮ ಮುಂದೆ ಬಂದು ನಿಂದಿರ್ಬೇಕಾಗ್ತದೆ ಸಲ್ಯೂಟ್ ಹೊಡ್ಕೋತು. ನಾ ನಡುಮನಿ ಅಂತ ಒಬ್ಬ ಇದ್ದ SP, ಅವನೇ ಹಿಂಗೆ ಹಾರಾಡಿದ್ದ, ನಾರಾಯಣ ನಡುಮನಿ ಅಂತೇಳಿ.
ನಾರಾಯಣ ನಡುಮನ್. ಹಾಂ.
ಇವರು ಇತಿಮಿತಿಯೊಳಗಿರ್ಬೇಕು. ಒಬ್ಬ.